ಸದೃಢ ದೇಹ ಮತ್ತು ಸ್ವಚ್ಛ ಮನಸ್ಸು ಇದ್ದಾಗ ಮಾತ್ರ ಪೊಲೀಸ್ ಕರ್ತವ್ಯ ನಿರ್ವಹಿಸಲು ಸಾಧ್ಯ, ಇಲ್ಲವಾದಲ್ಲಿ ನಾಗರಿಕರಿಗೆ ಉತ್ತಮ ಸೇವೆ ನೀಡಲು ಸಾಧ್ಯವಿಲ್ಲ ಎಂದು ಪೊಲೀಸ್ ತರಬೇತಿ ಶಾಲೆಯ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಕುಮಾರ್ ಹೇಳಿದರು.
ಸಂಚಲನ.
ಹಾಸನ ಜಿಲ್ಲೆಯ ಶಾಂತಿಗ್ರಾಮ ಬಳಿಯ ಪೊಲೀಸ್ ತರಬೇತಿ ಶಾಲೆಯಲ್ಲಿ ನಡೆದ ಸಶಸ್ತ್ರ ಪೊಲೀಸ್ ಪೇದೆಗಳ ಮೂರನೇ ತಂಡದ ನಿರ್ಗಮನ ಪಥ ಸಂಚಲನ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು.
ಎಪಿಸಿ 173 ಡಿಎಆರ್ ಶೈಕ್ಷಣಿಕ ತಂದೆ ಶ್ರೀ ಬಸವರಾಜ, ತಾಯಿ
ಪೊಲೀಸ್ ಎಂದರೆ ಸಮಾಜದ ರಕ್ಷಣೆಗಾಗಿಯೇ ನಿಂತವರು. ತಮ್ಮ ಮನೆಯಲ್ಲಿ ಎಷ್ಟೇ ಒತ್ತಡವಿದ್ದರೂ ಕರ್ತವ್ಯವನ್ನು ಮರೆಯದೇ ಪಾಲಿಸುವವರು.
ಇದೀಗ ನೋಡಿ ಮೂರನೇ ತಂಡದ ನಿರ್ಗಮನ ಪಥಸಂಚಲನ ಕಾರ್ಯಕ್ರಮ.
ಇದನ್ನು ಮನದಲ್ಲಿಟ್ಟುಕೊಂಡು ಇಂದು ತರಬೇತಿ ಪಡೆದು ಸೇವೆ ಸಲ್ಲಿಸಲು ನಿರ್ಗಮಿಸುತ್ತಿರುವ ನೀವುಗಳು ಮುಂದಿನ ಪೀಳಿಗೆಗೆ ಮಾದರಿಯಾಗಬೇಕು.
ಎಲ್ಲರ ಆಕರ್ಷಣೀಯವಾದ ಕೇಂದ್ರ ಬಿಂದುವಾದ ಈ ಪಥಸಂಚಲನ ಆರಂಭವಾಗಿದೆ.
ಪೊಲೀಸ್ ಇಲಾಖೆ ಎಂದರೆ ಶಿಸ್ತು, ಸಂಯಮ, ವಿಶ್ವಾಸ ಕಾಪಾಡಿಕೊಳ್ಳುವ ಜನಸ್ನೇಹಿ ಪೊಲೀಸ್.
ಶಿಸ್ತಿನ ಪಾಠವನ್ನು ಮಾನಸಿಕ ಹಾಗೂ ದೈಹಿಕ ದೃಢತೆಯನ್ನ ಕಲ್ಪಿಸುವ ವಿಶೇಷ ಕಾಯಕಾರಿಯೇ ಈ ಪಥಸಂಚಲನ.
ಕೆಲವೊಂದು ಬಾರಿ ಮನೆಯಲ್ಲಿ ಸಮಸ್ಯೆ ಇದ್ದಾಗ ಕರ್ತವ್ಯ ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ದೇಹ ಮತ್ತು ಮನಸ್ಸನ್ನು ಸದೃಢವಾಗಿಟ್ಟುಕೊಳ್ಳಬೇಕು.
ಸದೃಢ ಸಿಬ್ಬಂದಿಗಳನ್ನ ನೀಡುವ ಮಹಾಯಜ್ಞವೇ ಈ ಪಥಸಂಚಲನ.
ಆರೋಗ್ಯವಂತ ಪೊಲೀಸ್ ಆದಾಗ ಮಾತ್ರ ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯ. ಚೀನಾ ದೇಶದಲ್ಲಿ ಮೊನ್ನೆ ನಡೆದ ಪೊಲೀಸರ ಪರೇಡ್ ಪ್ರದರ್ಶನಕ್ಕೆ ಕರ್ನಾಟಕದ ಪೊಲೀಸರು ಕಡಿಮೆಯಿಲ್ಲ ಎಂಬುದನ್ನು ತೋರಿಸಬೇಕು ಎಂದು ಸಲಹೆ ನೀಡಿದರು.
ಇದೀಗ ಬರಲಿದೆ ಸ್ಲೋ ಮಾರ್ಚ್.
ಇದೀಗ ಸರ್ವೋತ್ತಮ ಪ್ರಶಿಕ್ಷಣಾರ್ಥಿ ಶ್ರೀ ನೀಲಕಂಠ ಡಿ ಪಾಟೀಲ, ಎಪಿಸಿ 175.
30ವರೆಗೆ 2030 ಅವರು ಕೇಳ್ತಾ ಇದ್ದಾರೆ, ಅವರದ್ದು ಸ್ಟ್ರೆಂತ್ ಏನಿದೆ, ಅವರದ್ದು ವೀಕ್ನೆಸ್ ಏನಿದೆ, ಅದು ಸ್ವಾಟ್ ಅನಾಲಿಸಿಸ್ ಹೇಳ್ತೀವಿ, ಅದರ ಬಗ್ಗೆ ಕೂಡ ನಾವು ನೋಡ್ತೀವಿ. ಸೊ ನಾನು ಬಹಳ ಮಾತಾಡಲ್ಲ, ಯಾಕೆಂದ್ರೆ ಹಾಸನ್ ಇದು ಮಲೆನಾಡುದು ಭಾಗ ಇದ್ರೂ ಕೂಡ ಇವತ್ತು ಬಿಸಿಲು ಸ್ವಲ್ಪ ಜಾಸ್ತಿನೇ ನಮ್ಗೆ ಕಾಣ್ತಾ ಇದೆ. ರಾತ್ರಿ ಚಳಿ ಮತ್ತೆ ಡೇ ಟೈಮ್ ಬಿಸಿಲು, ಇದು ಹೊಸ ಕರ್ನಾಟಕದ ಎಲ್ಲ ಕಡೆ ವಿದ್ಯಮಾನ ಇದು ಏನಿದೆ, ಹವಾಮಾನ ಇದು ಬದಲಾವಣೆ ಆಗ್ತಾ ಇದೆ. ಅದು ಪರಿಸರ ಮಾಲಿನ್ಯ ಆಗ್ಲಿ ಅಥವಾ ಬೇರೆ ಬೇರೆ ವಿಷಯ ಸಲುವಾಗಿ. ಮತ್ತೆ ನಿಮ್ಗೆ ಒಂದು ಇನ್ನೊಂದು ವಿಷಯ ನಾನು ಹೇಳ್ತೀನಿ, ನಾವು ಇಲ್ಲಿ ಶಿಸ್ತು ಬಗ್ಗೆ ನಾವು ಬಹಳ ಮಾತಾಡ್ತೀವಿ, ನಾವು ಒಂದು ತಂಡ ಭಾವನೆ ಬಗ್ಗೆ ನಾವು ಮಾತಾಡ್ತೀವಿ. ಆದ್ರೆ ಫೀಲ್ಡ್ ನಲ್ಲಿ ಹೋದ್ರೆ ನಾವು ನೋಡ್ತೀವಿ, ಒಂದ್ 2 ವರ್ಷ ರೌಂಡರ್ ಆಗಿದ್ದಾರೆ, ಅದೇ ರೀತಿ ನಿಮ್ಗೆ ಕೂಡ 20 ವರ್ಷ ನಂತರ 30 ವರ್ಷ ರೌಂಡರ್ ಆಗಿದ್ದಾರೆ, ಅದೇ ರೀತಿ ನಿಮ್ಗೆ ಕೂಡ 20 ವರ್ಷ ನಂತರ 30 ವರ್ಷ ನಂತರ. ಮತ್ತೆ ನಮ್ಮ ನಾಗರಾಜ್ ಅವರು ಕೂಡ, ಅವರು ನಮ್ಮ ಟೈಮಿಂಗ್ ಬಗ್ಗೆ ಹೇಳಿದ್ರು. ನಾಗರಾಜ್ ನಮ್ಮ ಹಿಂದೆನೆ ಸ್ವಲ್ಪ ಟೈಮ್ಗೆ ಬಂದಿದ್ರು, ನಮ್ಗೆ ಅನಿಸಿದಕ್ಕೆ 1 ಮಿನಿಟ್ ಅಥವಾ ಇದಕ್ಕೆ ಬಂದಿದ್ರು. ಅವರು ಕೂಡ ಬಹಳ ಒಳ್ಳೆ ಫಿಟ್ನೆಸ್ ಮಾಡಿದ್ದಾರೆ. ಮತ್ತೆ ನಮ್ಮ ತರಬೇತಿ ಶಾಲೆಯಲ್ಲಿ ಎಲ್ಲ ಆಫೀಸರ್ಸ್ಗೆ ನಾವು ಹೇಳ್ತಾ ಇರ್ತೀವಿ, ಅವರು ಫಿಟ್ನೆಸ್ ಬಗ್ಗೆ ಎಲ್ಲರೂ ಸ್ವಲ್ಪ ಇದು ಕಾಳಜಿ ವಹಿಸ್ಕೊಳ್ಬೇಕು. ಸೊ ನಿಮ್ಮ ಆರೋಗ್ಯ ಬಹಳ ಮುಖ್ಯ, ನಿಮ್ಮ ಕುಟುಂಬದ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ಯಾಕೆಂದ್ರೆ ನಿಮ್ಮ ಮನೆತನದಲ್ಲಿ ಸಮಸ್ಯೆ ಇದ್ರೆ ನಿಮ್ಗೆ ಒಂದು ಸರಿಯಾದ ರೀತಿಯಿಂದ ನಿಮ್ಮ ಕೆಲಸ ಕಾರ್ಯಗಳು ನಿರ್ವಹಣೆ ಮಾಡಕ್ಕೆ ನಿಮ್ಗೆ ಆಗೋದಿಲ್ಲ. ಮತ್ತೆ ಅಷ್ಟೇ ಹೇಳಿ ಮತ್ತೆ ನಾನು ಇನ್ನೊಮ್ಮೆ ನಮ್ಮ ನಾಗರಾಜ್ ಅವರಿಗೆ ಮತ್ತೆ ಎಲ್ಲರಿಗೆ ಒಳ್ಳೆ ರೀತಿಯಿಂದ ಇವತ್ತು ಅವರು ಒಂದು ಬಹಳ ಒಳ್ಳೆಯವಾದ ಸುಂದರವಾದ ಒಂದು ನಿರ್ಗಮನ ಪಥ ಸಂಚಲನವನ್ನು ಅವರು ಎಲ್ಲರ ಮುಂದೆ ಅವರು ಈಗ ಆಗದ್ದೇ ಅದು POP, but ಅವ್ರದ್ದು ಸ್ಲೋ ಮಾರ್ಚ್ ಮತ್ತೆ ಕ್ವಿಕ್ ಮಾರ್ಚ್ ಏನಿದೆ, ಅವ್ರು ಚೆನ್ನಾಗಿ ಅವರು ಮಾಡಿದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಕಿ 10 ತಿಂಗಳ ಇದು ಆಗಿದ ನಂತರ ಅಟ್ಲೀಸ್ಟ್ ನಾವು ಇಲ್ಲಿ ಜನಕ್ಕೊಂದು ಹೆಮ್ಮೆ ಆಗಬೇಕು, ಇಷ್ಟು ಚೆನ್ನಾಗಿ ಅವರು ಮಾರ್ಚಿಂಗ್ ಮಾಡ್ತಾರೆ, ಇಷ್ಟು ಚೆನ್ನಾಗಿ ಅವರದ್ದು ಡ್ರೆಸ್ಸಿಂಗ್ ಇದೆ. ಯಾಕೆಂದ್ರೆ ನೀವು ನೋಡಿರ್ಬೇಕು ಆ ಚೈನಾದು, ಅದು ನಾನು ನಿಮ್ಗೆ ಒಂದು ವಿಡಿಯೋ ಕಳಿಸಿದ್ದೆ, ಬಹಳ ಕಡೆ ನಾನು ಅದು ಸರ್ಕ್ಯುಲೇಟ್ ಮಾಡಿಸಿದ್ದಕ್ಕೆ ಅವರು ಯಾವ ರೀತಿ ಅವರದ್ದು ನ್ಯಾಷನಲ್ ಡೇನಲ್ಲಿ ಇಷ್ಟು ಚೆನ್ನಾಗಿ ಅವರು ಪ್ರದರ್ಶನ ಮಾಡಿದ್ರು. ಆಕ್ಕಿಂತ ನಾವು ಕೂಡ ಕಮ್ಮಿ ಇಲ್ಲ, ನಾವು ತೋರಿಸ್ಬೇಕು ಯಾವಾಗಲೂ. ಸೊ ನಾನು ತರಬೇತಿ ಶಾಲೆದು ಬೇರೆ ನಮ್ಮ ಪ್ರಾಂಶುಪಾಲಗಳು ಕೂಡ ಹೇಳ್ತಾ ಇರ್ತೀವಿ, ಅವರು ಇವತ್ತು ನಿಮ್ಮ ಇದು ವೀಕ್ಷಣೆ ಮಾಡಿದ್ದಾರೆ, ಇದೇ ರೀತಿ ಬೇರೆ ಕಡೆ ಕೂಡ ಮಾಡಬೇಕು. ಸೊ ನಾನು ತಮ್ಮೆಲ್ಲರಿಗೆ ದೇವರು ಒಳ್ಳೆ ಮಾಡಲಿ, ಮುಂದಿನ ಬದುಕು ಒಳ್ಳೆ ಆಗಲಿ, ಮತ್ತೆ ನಿಮ್ಮ ಮೇಲೆ ನಿಮ್ಮ ಕೆಲಸ ಬಗ್ಗೆ ಮತ್ತೆ ನಿಮ್ಮ ಮೇಲೆ ಯಾವಾಗಲೂ ನಮಗೆ ಕೂಡ ಹೆಮ್ಮೆ ಆಗಲಿ, ಆ ರೀತಿ ನೀವು ಕೆಲಸ ಮಾಡ್ತೀರಿ ಅದು ನಾನು ಭಾವಿಸ್ತಾ.
ಇದಕ್ಕೂ ಮುನ್ನ ಅಲೋಕ್ ಕುಮಾರ್ ಶಸ್ತ್ರ ವಂದನೆ ಸ್ವೀಕರಿಸಿದರು. ಬಳಿಕ ಪಥಸಂಚಲನದ ನಿರ್ಗಮನದಲ್ಲಿ ಮೂರು ಅಧಿಕಾರಿಗಳು ಮತ್ತು 391 ನಿರ್ಗಮನದ ಅಭ್ಯರ್ಥಿಗಳ ಪರಿವೀಕ್ಷಣೆಯನ್ನು ತೆರೆದ ವಾಹನದಲ್ಲಿ ವೀಕ್ಷಿಸಿದರು. ಕಂದಬ, ಮಯೂರು, ಮೌರ್ಯ, ಪಂಪ, ರನ್ನ, ಜನ್ನ, ಕುವೆಂಪು, ಬೇಂದ್ರೆ, ತರಾಸು, ಕನಕ, ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ಅಪ್ಪು ತಂಡ ಎಂಬ 13 ತುಕಡಿಗಳ ಮೂಲಕ ಗೌರವ ವಂದನೆ ಸ್ವೀಕರಿಸಿದರು.
ಮಾನ್ಯರೇ, ಕವಾಯತಿನಲ್ಲಿ ಮೂರು ಅಧಿಕಾರಿಗಳು ಹಾಗೂ 391 ಪ್ರಶಿಕ್ಷಣಾರ್ಥಿಗಳು ಹಾಜರಿದ್ದು, ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಬಿಚ್ಚುಗತ್ತಿಯ ಬೆಂಗಾವಲಿನಲ್ಲಿ ಮಾನ್ಯರನ್ನ ತುಕಡಿಗಳ ಪರಿವೀಕ್ಷಣೆಗೆ ಕರೆದೊಯ್ಯುತ್ತಿದ್ದಾರೆ. ಮಾನ್ಯರೇ, ಮುಖ್ಯ ಅತಿಥಿಗಳು ತಮ್ಮ ಬಳಿಗೆ ಬಂದ ಕೂಡಲೇ ಬರಲಿ, ಜೋರಾದ ಚಪ್ಪಾಳೆ. ಪ್ಲಟೂನ್ನ ಮುಂದೆ ಹೋಗುತ್ತಿದ್ದಾರೆ. ಈ ಪ್ಲಟೂನ್ನ ಹೆಸರು ಕದಂಬ. ಇದರ ನಾಯಕತ್ವವನ್ನು ವಹಿಸಿಕೊಂಡಿದ್ದಾರೆ ಶ್ರೀ ಮರುಳುಸಿದ್ದ ಹೊಳಲ. ಎರಡನೇ ತುಕಡಿ ಮಯೂರ. ಇದರ ಸಾರಥ್ಯವನ್ನು ವಹಿಸಿಕೊಂಡಿದ್ದಾರೆ ಶ್ರೀ ವಿಜಿತ್ MS. ಮೂರನೇ ತುಕಡಿಯ ಹೆಸರು ಮೌರ್ಯ. ಇದರ ಸಾರಥ್ಯವನ್ನು ವಹಿಸಿಕೊಂಡಿದ್ದಾರೆ ಶ್ರೀ ಮಂಜುನಾಥ AK. ನಾಲ್ಕನೇ ತುಕಡಿಯ ಹೆಸರು ಪಂಪ. ಇದರ ಸಾರಥ್ಯವನ್ನ ವಹಿಸಿಕೊಂಡಿದ್ದಾರೆ ಶ್ರೀ ರೇವಣಸಿದ್ದಪ್ಪ P. ಐದನೇ ತುಕಡಿಯ ಹೆಸರು ರನ್ನ. ಇದರ ಸಿ ಮಠಪತಿ. ಆರನೇ ತುಕಡಿಯ ಹೆಸರು ಜನ್ನ. ಇದರ ಸಾರಥ್ಯ ಶ್ರೀ ಶ್ರೀಕಾಂತ ಕೆ. ಏಳನೇ ತುಕಡಿಯ ಹೆಸರು ಕುವೆಂಪು. ಇದರ ಸಾರಥ್ಯವನ್ನ ವಹಿಸಿಕೊಂಡಿದ್ದಾರೆ ಶ್ರೀ ಪ್ರಕಾಶ್ ನಾಗಪ್ಪ ಲಮಾಣಿ. ಎಂಟನೇ ತುಕಡಿಯ ಹೆಸರು ಬೇಂದ್ರೆ. ಇದರ ಸಾರಥ್ಯವನ್ನ ವಹಿಸಿಕೊಂಡಿದ್ದಾರೆ ಶ್ರೀ ದೇವೇಂದ್ರ. ಒಂಬತ್ತನೇ ತುಕಡಿಯ ಹೆಸರು ತಾರಾಸು. ಇದರ ಸಾರಥ್ಯವನ್ನ ವಹಿಸಿಕೊಂಡಿದ್ದಾರೆ ಶ್ರೀ ಪ್ರಕಾಶ ನಾಗಪ್ಪ ಲಮಾಣಿ. 10ನೇ ತುಕಡಿಯ ಸಾರಥ್ಯವನ್ನ ವಹಿಸಿಕೊಂಡಿದ್ದಾರೆ, ಅದರ ಹೆಸರು ಕನಕ.
ಅದರ ಸಾರಥ್ಯ ಶ್ರೀ ಸುಭಾಷ್ ವಡ್ಡರ. 11ನೇ ತುಕಡಿ ಕರ್ನಾಟಕ ರತ್ನ ರಾಜ್ಕುಮಾರ್ ತಂಡ, ಇದರ ಸಾರಥ್ಯವನ್ನ ವಹಿಸಿಕೊಂಡಿದ್ದಾರೆ ಶ್ರೀ ಪೃಥ್ವಿರಾಜ HS. 12ನೇ ತುಕಡಿಯ ಹೆಸರು ಡಾಕ್ಟರ್ ವಿಷ್ಣುವರ್ಧನ, ಅದರ ಸಾರಥ್ಯವನ್ನು ವಹಿಸಿಕೊಂಡಿದ್ದಾರೆ ಶರತ್ ಬೇಬಿ. 13ನೇ ತುಕಡಿ ಕರ್ನಾಟಕ ರತ್ನ ಡಾಕ್ಟರ್ ಅಪ್ಪು ತುಕಡಿ. ಬರಲಿ ಬಂಧುಗಳೇ, ನಿಮ್ಮ ಜೋರಾದ ಚಪ್ಪಾಳೆ.
ಮಾನ್ಯರೇ, ಪರಿವೀಕ್ಷಣೆ ಮುಕ್ತಾಯವಾಗಿದ್ದು ಕವಾಯತನ್ನು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತೇನೆ.
ಇದೋ ನೋಡಿ ಮೂರನೇ ತಂಡದ ನಿರ್ಗಮನ ಪಥಸಂಚಲನ ಕಾರ್ಯಕ್ರಮ.
ಎಲ್ಲರ ಆಕರ್ಷಣೀಯವಾದ ಕೇಂದ್ರ ಬಿಂದುವಾದ ಈ ಪಥಸಂಚಲನ ಆರಂಭವಾಗಿದೆ. ಶಿಸ್ತಿನ ಪಾಠವನ್ನು ಮಾನಸಿಕ ಹಾಗೂ ದೈಹಿಕ ದೃಢತೆಯನ್ನ ಕಲ್ಪಿಸುವ ವಿಶೇಷ ಕಾರ್ಖಾನೆಯೇ ಈ ಪಥಸಂಚಲನ. ಸದೃಢ ಸಿಬ್ಬಂದಿಗಳನ್ನ ನೀಡುವ ಮಹಾಯಜ್ಞವೇ ಈ ಪಥಸಂಚಲನ.
ಬಳಿಕ ಪಥಸಂಚಲನದಲ್ಲಿ ಭಾಗಿಯಾಗಿ ನಿರ್ಗಮಿಸುತ್ತಿರುವ ಮೂರನೇ ತಂಡದ ಸಶಸ್ತ್ರ ಪೊಲೀಸ್ ಪೇದೆಗಳಿಗೆ ತರಬೇತಿ ಶಾಲೆಯ ಪ್ರಾಂಶುಪಾಲ ನಾಗರಾಜ್ ಪ್ರತಿಜ್ಞಾವಿಧಿ ಬೋಧಿಸಿದರು.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಪ್ರಶಿಕ್ಷಣಾರ್ಥಿಗಳ ಅಂತಿಮ ನಿರ್ಗಮನ ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು,
ನಿರ್ಗಮನ.
ನಿರ್ಗಮನ ನಡೆ, ನಿರ್ಗಮನ ಪಥಸಂಚಲನ ಕಾರ್ಯಕ್ರಮದ ಅವಿಭಾಜ್ಯ ಅಂಗ. 10 ತಿಂಗಳ ಕಾಲ ತರಬೇತಿ ಎಲ್ಲಿಂದಲೋ ಬಂದವರು ಅಣ್ಣ ತಮ್ಮಂದಿರಾಗಿ ಕರ್ತವ್ಯಕ್ಕಾಗಿ ಮುಡಿಪಾಗಿಡುವ ಪ್ರತಿಜ್ಞೆಯನ್ನ ಮಾಡಿದವರಾಗಿ ಜೊತೆಗೆ ಸೇರಿ ತರಬೇತಿಯನ್ನ ಮುಗಿಸಿ ಇನ್ನೇನು ನಾಳೆ ತಮ್ಮ ತಮ್ಮ ಮಾತೃಪಡೆಗಳಿಗೆ ತೆರಳಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವ ಪರಿಯನ್ನ ನೆನಪಿಸಿಕೊಳ್ಳುತ್ತಾ, ತರಬೇತಿ ಶಾಲೆಯ ಎಲ್ಲ ಆಗುಹೋಗುಗಳನ್ನು ನೆನಪಿಸಿಕೊಳ್ಳುತ್ತಾ, ತಮ್ಮ ಭಾವನೆಗಳನ್ನ ಹೊರಹಾಕುತ್ತಾ ನಿಧಾನಗತಿಯ ಹೆಜ್ಜೆಯಲ್ಲಿ ವೇದಿಕೆ ಮುಂಭಾಗಕ್ಕೆ ಸಾಗಿ ಬರ್ತಾ ಇದ್ದಾರೆ. ನೆನಪೇ ಏಕೆ ಕಾಡುವೆ, ನೆನಪೇ ನನ್ನನ್ನೇಕೆ ಕಾಡುವೆ ಎನ್ನುವ ನಾಣ್ಣುಡಿಯಂತೆ ಪ್ರಶಿಕ್ಷಣ ನಿಧಾನಗತಿಯಲ್ಲಿ ಬಂದು ಎಡಬಲ ಪಕ್ಕವಾಗಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುಂದೆ ಸಾಗುವ ಪರಿ ನಿಜವಾಗಿಯೂ ನಿರ್ಗಮನ ಪಥಸಂಚಲನ ಕಾರ್ಯಕ್ರಮದ ರೋಮಾಂಚನ ಮತ್ತು ಅವಿಸ್ಮರಣೀಯ.
ಕಾರ್ಯಕ್ರಮದಲ್ಲಿ ಹಾಸನ ಎಸ್ಪಿ ಮಹಮ್ಮದ್ ಸುಜೀತಾ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳ ಪೊಲೀಸ್ ತರಬೇತಿ ಶಾಲೆಯ ಪ್ರಾಂಶುಪಾಲರು, ಪೊಲೀಸ್ ಪೇದೆಗಳ ಪೋಷಕರು, ಸ್ಥಳೀಯರು ಸೇರಿದಂತೆ ಹಲವರು ಹಾಜರಿದ್ದರು.